ಒಳಗಡೆ ಸೌಂಡ್ ಬರ್ತೀನಿ ಸರ್ ಇದು.
ಸೊ ಡ್ಯಾನ್ಸ್
ಇದೆಲ್ಲ ಏನ್ ಸರ್ ಇದು?
ಸರ್, ಜಂಪಿಂಗ್ಸ್ ಎಲ್ಲ ಜಂಪಿಂಗ್ ಮಾಡೋದ್ರಿಂದ ಸಮ್ಮರ್ ಶರ್ಟ್ ಹೆಲ್ಪ್ ಆಗುತ್ತೆ ಪಾಪ.
ಹ್ಮ್ ಹ್ಮ್
ಅಲ್ಲಿಂದ ಹತ್ಕೊಂಡು ಮಾಡ್ಕೊಂಡು ಸಿನಿಮಾಗೆ ಯೂಸ್ ಆಗುತ್ತೆ.
ಓಕೆ.
ಕೆಲವು ಟೈಮಲ್ಲಿ ಅವ್ರಿಗೆ ಲೈಫ್ಗೂ ಬೇಕು, ಒಂದೊಂದು ಜಾಗ ಜಂಪ್ ಮಾಡ್ಕೊಂಡು ಈ ಥರ ಮಾಡ್ತಾರೆ. ಇದು ಈಗ ಏಟ್ ಮಾಡ್ತಾ ಮಾಡ್ತಾ ಒಂದು ಬೈಕ್ ಇರುತ್ತೆ, ಅಲ್ಲಿ ಸಿನಿಮಾಗೂ ಯೂಸ್ ಆಗುತ್ತೆ.
ಹ್ಮ್ ಹ್ಮ್
ಇದು ಮಾಡು ಏಟಲ್ಲಿ ಹಿಂಗ್ ಬರುತ್ತೆ. ಮತ್ತೆ ಇದು ಇಟ್ಕೊಂಡು ಮತ್ತೆ ಡ್ರೈವರ್ ಸೈಡ್ ಬನ್ನಿ ಮಕ್ಕಳ, ಹಂಗೆ. ಇಲ್ಲಿ ಬಾ, ಇಲ್ಲಿಂದ. ಹಾ ಹಾ ಬಾ, ಸೈಡ್ ಬಾ. ಸರ್ ಡ್ರೈವರ್ ಮಾಡುವಾಗ ಆ ಜಂಪ್ ಬಂದು ಸಮರ್ ಶಾಟ್ ಬರುತ್ತೆ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೈಡ್ ಬನ್ನಿ ಮಕ್ಕಳ. ನೀನು ಬಾ. ಡ್ರೈವಿಂಗ್ ಮಾಡು ಈ ತರ.
ಹ್ಮ್
ನೀನ್ ಮಾಡು, ಹಂಗೆ ಬಾ. ಸಮರ್ ಹೊಡಿ, ಫ್ರಂಟ್ ಸಮರ್. ಅದು ಜಂಪ್ ಮಾಡಿ ಕಿಕ್ಸ್ಗೂ ಹೆಲ್ಪ್ ಆಗುತ್ತೆ.
ಓಕೆ.
ಆಮೇಲೆ ಜಿಮ್ನಾಸ್ಟಿಕ್ ಮಾಡೋಕೆ ಚೆನ್ನಾಗಿರುತ್ತೆ. ಮಾಡಿ ಸಮರ್ ಹೊಡಿತೆ, ಫ್ರಂಟ್ ಸಮರ್ ಈ ತರ. ಆಮೇಲೆ ಕಿಕ್ಸ್, ಏರ್ ಕಿಕ್ಸ್ ಅಂತ ಬರುತ್ತೆ.
ಹ್ಮ್
ಬಾಮ್ಮ ಬಾ ನವೀನ್ ಬಾ. ನಿಂತ್ಕೋ. ಡ್ರಾಪ್ ಕಿಕ್ ಮಾಡು, ಜಂಪಿಂಗ್ ಡ್ರಾಪ್ ಕಿಕ್ ಸೈಡಿಂದ ಮಾಡಿ. ಇದು ಚೆಸ್ಟಿಗೆ ಈಗ ಫಿಲಮ್ ಅಲ್ಲಿ ಫೈಟ್ ಅಂತ ಬರುತ್ತಲ್ಲ, ಆ ಡ್ರಾಪ್ ಕಿಕ್ ಅಂತ ಬರುತ್ತೆ.
ಹ್ಮ್ ಹ್ಮ್
ಇಲ್ಲಿ ಟಚ್ ಮಾಡಿ ಡ್ರಾಪ್ ಕಿಕ್ ಅಲ್ಲಿ. ಓಕೆ, ಈ ತರ. ಅಂದ್ರೆ ಆ ಕಿಕ್ ಮಾಡಿದ್ರೆ ಫಿಲಮ್ಗೆಲ್ಲ ಯೂಸ್ ಆಗುತ್ತೆ. ರೋಪ ಹಾಕಂಗಿಲ್ಲ ಫಿಲಮ್ಗೆಲ್ಲ ಮಾಡಿದ್ರೆ.
ಓಕೆ ಓಕೆ. ಹ್ಮ್ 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 ಓಕೆ.
ಈ ರೆಡಿ ಆದ್ರೆ ಸ್ವಲ್ಪ ಹೇಳಕ್ಕಲ್ಲ, ಅದೃಷ್ಟ ಹೆಂಗಿದೆ ಹೇಳಕ್ಕಾಗಲ್ಲ.
ಹೌದು ಹೌದು, ಖಂಡಿತ.
ಹೇಳಿದ್ರೆ ಒಳ್ಳೆ ಹೀರೋ ಆಗ್ಬೋದು ಈ ತರ.
ಆಗ್ಲಿ ಸರ್, ಒಳ್ಳೇದಾಗ್ಲಿ. ಬೇರೆ ಅಂದ್ರೆ ಇದು ನಿಮ್ಗೆ ಅಂದ್ರೆ ಎಷ್ಟು ವರ್ಷಗಳಿಂದ ಇದನ್ನ ಮಾಡ್ಬೇಕು ಅಂತಂದ್ರೆ ನೀವು ಕಲ್ತಂತದ್ದು ಯಾವ ಏಜ್ ಅಲ್ಲಿ ನೀವು ಕಲ್ತಿ ಸರ್?
ಸರ್ ನನಗೆ ಸ್ಟಾರ್ಟ್ ಆಗಿದ್ದು ಕರೆಕ್ಟಾಗಿ ಒಂದು 14 ವರ್ಷ ಸರ್ ಸ್ಟಾರ್ಟ್ ಆಯ್ತು.
ಹ್ಮ್
ಅಲ್ಲಿಂದ ಅಲ್ಲಿ ರೋಡಲ್ಲೆಲ್ಲ ಮಾಡ್ಕೊಂಡು ಈ ಬಿಲ್ಡಿಂಗ್ ಕಟ್ತಾ ಇರ್ತಾರೆ ನಂದಿನಿ ಹೋಟೆಲ್.
ಹ್ಮ್ ಹ್ಮ್ ಹ್ಮ್
ಅವಾಗ ಅಮ್ಮ ಅಲ್ಲಿಂದ ಜಂಪ್ ಮಾಡೋದು, ಆಮೇಲೆ ಅದನ್ನ ಇದು ಮಾಡೋದು, ಆ ಥರದ್ದು ಮಾಡ್ಕೊಂಬಂದು ಜಿಮ್ನಾಸ್ಟಿಕ್ ತುಂಬಾ ಇಷ್ಟ ಆಯ್ತು ನನಗೆ.
ಹ್ಮ್ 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 ಓಕೆ.
ಆಮೇಲೆ ಮಾಡ್ತಾ ಮಾಡ್ತಾ ಆಮೇಲೆ ಒಂದು 18 ವಯಸ್ಸಾದ್ಮೇಲೆ ನಾನು ಕರಾಟೆಗೆ ಸೇರ್ಕೊಂತೀನಿ.
ಹ್ಮ್
ಅಲ್ಲಿ ಜಿಮ್ನಾಸ್ಟಿಕ್ ಕಲ್ತ್ಕೊಂತೀನಿ, ಕರಾಟೆ ಕಲಿತೀನಿ.
ಅಂದ್ರೆ ಇದೆಲ್ಲ ಕಲಿಯೋಕೆ ನಿಮ್ಗೆ ಪ್ರೇರಣೆ ಯಾರು ಸರ್?
ಪ್ರೇರಣೆ ಅಂದ್ರೆ ಸರ್ ಮೇಜರ್ ನಮಗೆ ನನ್ನ ಲೈಫಲ್ಲಿ ಅದು ಗೊತ್ತಿಲ್ಲ ಸರ್, ಸಿನಿಮಾನೇ ಪ್ರೇರಣೆ.
ಅಂದ್ರೆ ಸಿನಿಮಾ ನೋಡ್ತಾ ನೋಡ್ತಾ
ಸಿನಿಮಾ ನೋಡಿದ್ರೆ ನಾನು ಈ ಥರ ಫೈಟ್ ಮಾಡಬೇಕು, ನಾನು ಈ ಥರ ಡ್ಯಾನ್ಸ್ ಮಾಡಬೇಕು, ನಾನು ಫಿಲ್ಮಲ್ಲಿ ಆಕ್ಟ್ ಮಾಡಬೇಕು ಅಂದ್ಕೊಂಡೆ ಈ ಎಲ್ಲ ಡ್ಯಾನ್ಸ್ ಎಲ್ಲ ಕಲ್ತ್ಕೊಂಡಿದ್ದು.
ಹ್ಮ್ ಓಕೆ ಓಕೆ. ಅಂದ್ರೆ
Dance, fight, karate, gymnastic, film fight. Bharatanatyam ಒಂದು 2 ವರ್ಷ ಮಾಡಿದೆ.
ಭರತನಾಟ್ಯನೂ ಕಲ್ತಿದ್ರಿ. Okay okay.
ಆಮೇಲೆ ಚಿಕ್ಕ ವಯಸ್ಸಲ್ಲಿ ನಾಟಕ ಎಲ್ಲ ಮಾಡಿಸಿದ್, ನಮ್ಮ ಅಮ್ಮ ನಾಟಕ ಮಾಡಿಸ್ತಾ ಇದ್ರು, ಡ್ರಾಮಾ.
ಹಾ ಓಕೆ.
ಅಲ್ಲಿಂದ ನಂಗೆ ಅಮ್ಮನೇ ಸ್ಟಾರ್ಟ್ ಮಾಡಿದ್ದು ಹೇಳ್ಬೇಕು, ನಿಜ ಹೇಳ್ಬೇಕಂದ್ರೆ.
ಹಾ ಹಾ ಹಾ
ಕರೆಕ್ಟ್ ಅಂದರೆ ಅಮ್ಮ ನನಗೆ ಸಣ್ಣ ವಯಸ್ಸಲ್ಲೇ ಡ್ರಾಮಾ ಮಾಡಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರ ಒಂದು ಚತುರ ಅಂತ ರಾಜನ ಮಗನ ಕ್ಯಾರೆಕ್ಟರ್, ರಾಜ ಸತುರದ ಅಂತ ಡ್ರಾಮಾ ಬರುತ್ತೆ, ಅದರಲ್ಲಿ ಪಾತ್ರ ಮಾಡಿಸ್ತಾರೆ.
ಓಕೆ
ಅಲ್ಲಿಂದ ನನಗೆ ಸ್ಟಾರ್ಟ್.
ಓಕೆ
ಅಮ್ಮ ಫುಲ್ ಸಪೋರ್ಟ್ ಸರ್ ನನಗೆ.
ಓಕೆ.
ನಮ್ಮಂಗೂ ತುಂಬ ಅಟ್ಯಾಚ್ ಮಾಡಿ ತುಂಬ ಲವ್ ಒಬ್ರಿಗೂ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅವರು ಉಸಿರಿವರೆಗೂ ನಾವು ಆ ಸೇವೆ ಮಾಡಿಕೊಂಡು ಅವ್ರ ಆಶೀರ್ವಾದ ತಗೊಂಡೆ ನಾನು ಇವತ್ತು ಇಲ್ಲಿ ಗಂಟೆ ಬಂದಿರೋ ಸರ್.
ತಾಯಿಯೇ ಮೊದಲ ಗುರು.
ತುಂಬ ಗುರು ಸರ್.
ಹಾ.
ತುಂಬ ನನ್ನ ಲೈಫಲ್ಲಿ ನನ್ನ ಫಸ್ಟ್ ಕಾಣಿಸೋ ದೇವ್ರು ಕಾಣಿಸ್ತಲ್ಲ, ಅಮ್ಮನೇ ಕಾಣಿಸ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್.
ಅದಾದ್ಮೇಲೆ ಪ್ರಪಂಚ ನೋಡಿದ್ದು ನಾನು.
ನೀವು ಮಾಡಿರೋಂಥ ಸಾಧನೆಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಏಕೈಕ ವ್ಯಕ್ತಿ.
ಅಮ್ಮ.
ಹಾ.
ಎರಡನೇದು ನನ್ನ ಮಿಸ್ಸಸ್.
ಓ, ನಿಮ್ಮ ಓಕೆ ಓಕೆ ಓಕೆ.
ಮದುವೆ ಆದ್ಮೇಲೆ ನನ್ನ ಮಿಸ್ಸಸ್ ಲಕ್ಷ್ಮೀದೇವಿ ಅಂತ.
ಹ್ಮ್
ನಮ್ಮ ಮನೇಲಿ ಮಕ್ಕಳನ್ನ ನೋಡ್ಕೊಂತಾರೆ. ಆಮೇಲೆ ನನ್ನ ಕ್ಲಾಸಲ್ಲಿ ಸ್ಟೂಡೆಂಟ್ ಬಂದ್ರು ಅವ್ರು ಊಟ ಅಡುಗೆ ಮಾಡಾಕ್ತಾರೆ, ಊಟ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಯಾವುದು ಬೇಜಾರು ಮಾಡ್ಕೊಳಲ್ಲ. ಹೆಣ್ಮಕ್ಳಿಗೆ ಕಾಲದಲ್ಲಿ ಅವರು ಫ್ಯಾಮಿಲಿ ಮಾತ್ರ ನೋಡ್ತಾರೆ, ನಮ್ಮ ಫ್ಯಾಮಿಲಿ ಮಾತ್ರ ಬೇರೆ ಎಲ್ಲ ಇದು ಮಾಡಕ್ಕೆ ಆ ಥರ ಇಲ್ಲ.
ಹ್ಮ್.
ಅಂದ್ರೆ ಎಲ್ಲರೂ ಒಂಥರ ಈ ಗುರುಕುಲ ಆಗ್ಬಿಟ್ಟಿದೆ ಈಗ ನಮಗೆ.
ಎಷ್ಟು ಜನ ಮಕ್ಕಳು ಸರ್ ನಿಮ್ಗೆ?
3 ಜನ ಹೆಣ್ಮಕ್ಳಿದ್ದಾರೆ ಸರ್ ನನಗೆ.
ಏನ್ ಮಾಡ್ತಿದ್ರು ಸರ್ ಅವರು?
ಆ 3 ಜನನು ಎಲ್ಲ ಟೀಚರ್ಗಳು ಎಲ್ಲನೂ. ಅವರು ಡಿಗ್ರಿ ಮಾಡ್ಕೊಂತಾರೆ.
ಓಕೆ.
ಡಿಗ್ರಿ ಆದ್ಮೇಲೆ ಅವ್ರಿಗೆ ಹಂಗೆ ಡ್ಯಾನ್ಸು ಫೈಟು ಸರ್ ಎಲ್ಲ.
ಅಂದ್ರೆ ಅವ್ರಿಗೂ ಎಲ್ಲ ಕಲ್ಸ್ಕೊಟ್ಬಿಟ್ಟಿದ್ರಿ ಮಕ್ಕಳಿಗೂ?
ಈಗ ದೊಡ್ಡ ಮಗಳು ನೇತ್ರ ಅಂದ್ಬಿಟ್ಟು ಅವರು karate black belt third dan.
ಹಾ ಹಾ.
ಆಮೇಲೆ ಒಳ್ಳೆ ಡ್ಯಾನ್ಸರು, ಒಳ್ಳೆ ಕೋರಿಯೋಗ್ರಾಫರು.
ಓಕೆ. ಓ.
ಆಮೇಲೆ ಜೊತೆಗೆ ಎರಡನೇ ಮಗಳು ಚೈತ್ರ ಅಂದ್ಬಿಟ್ಟು ಅವರು ಡ್ಯಾನ್ಸು ಫೈಟ್ ಕಲಿತ್ಕೊಂತಾರೆ, ಒಳ್ಳೆ ಆಕ್ಟಿಂಗ್ ಹೇಳ್ಕೊಡ್ತಾರೆ.
ಹ್ಮ್. ಓಕೆ.
ಆಮೇಲೆ ದೀಪಿಕಾ ಅಂತ ಎರಡನೇ ಕೊನೆ ಮಗಳು, ಅವರು ಕರಾಟೆ ಡ್ಯಾನ್ಸು ಟೀಚರು.
ಹ್ಮ್. ಸೊ ಅಂದ್ರೆ ನಿಮ್ಮ ವಿದ್ಯೆ ಮಕ್ಳಿಗೂ ಕೂಡ, ಅಂದ್ರೆ ಹೆಣ್ಮಕ್ಳಿಗೂ ಕೂಡ ಕಲ್ಸೋದು, ಅದ್ರಲ್ಲೇನು ಇದಿಲ್ಲ.
ಇಲ್ಲ ಸರ್, ಕಲಿಬೇಕು ಸರ್, ಹೆಣ್ಮಕ್ಳು ಇಂಪಾರ್ಟೆಂಟ್ ಸರ್ ಈಗ.
ಹೆಣ್ಮಕ್ಳು ಗಂಡ್ಮಕ್ಳು ಅನ್ನೋದಿಲ್ಲ ನಿಮ್ಗೆ.
ಇಲ್ಲ ಇಲ್ಲ.
ಹಾ.
ಆಮೇಲೆ ಹೆಣ್ಮಕ್ಳಿಗೆ ನಾವು ಎಷ್ಟು ಕಲ್ಸ್ಕೊಡ್ತೀವಿ ಅಷ್ಟು ಸೇಫ್ಟಿ ಸರ್ ಫ್ಯೂಚರ್ಗೆಲ್ಲ ಮಕ್ಳಿಗೆ.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಗಂಡ್ಮಕ್ಳು ಅಂತ ಒಂದಿದ್ರು ಹೆಣ್ಮಕ್ಳು ಅಷ್ಟೇ ಇಂಪಾರ್ಟೆಂಟ್.
ಓಕೆ.
ಯಾಕೆ ಗಂಡ್ಮಕ್ಳಿಗಿಂತ ಹೆಣ್ಮಕ್ಳು ಸೇಫ್ಟಿ ತುಂಬ ನೋಡ್ಕೊಬೇಕು ನಾವು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಬರೋ ಮಕ್ಳಿಗೆಲ್ಲ ನಾವೇ ಹೇಳ್ಕೊಡೋದು, ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ.
ಹ್ಮ್
ಮಕ್ಳಿಗೆ ಎಲ್ಲ ನಮ್ಗೆ ಕಲ್ತಿರೋ ಕಲೆಗಳೇ ದಾನ ಮಾಡಬೇಕು, ಕಲಿಬೇಕು, ಎಲ್ಲರ ಲೈಫಲ್ಲಿ ಚೆನ್ನಾಗಿರ್ಬೇಕು.
ಹ್ಮ್ ಹ್ಮ್
ಈಗ ಕಲ್ತಿರೋ ಪೊಲೀಸ್ ಆಗಿದ್ದಾರೆ, ಆಮೇಲೆ ಕೆಲವು ಲಾರಿಗಳಾಗಿದ್ದಾರೆ,
ಹ್ಮ್.
ಆರ್ಮಿಗೂ ಕೆಲವರು ರೆಡಿ ಆಗ್ತಾ ಇದ್ದಾರೆ, ರೆಡಿ ಮಾಡ್ತಾ ಇದ್ದೀವಿ.
ಓಕೆ.
ಎಲ್ಲದಕ್ಕೂ ಯೂಸ್ ಆಗುತ್ತೆ ಸರ್.
ಅಟ್ ಪ್ರೆಸೆಂಟ್ ಎಷ್ಟು ಜನ ಸ್ಟೂಡೆಂಟ್ಸ್ ಇವಾಗ ನಿಮ್ಮ ಹತ್ರ ಕಲಿಯೋದಕ್ಕೆ ಬರ್ತಿದ್ದಾರೆ ಸರ್?
ಈಗ ಪ್ರೆಸೆಂಟ್ 200 ಇದೆ ಸರ್.
ಹ್ಮ್
ಇದುವರೆಗೆ ಹೆಚ್ಚು ಕಡಿಮೆ ಒಂದು 1 ಲಕ್ಷ ಮೇಲೆ ದಾಟಿರ್ತಾರೆ.
ಹ್ಮ್
ಇಡೀ Karnataka ಎಲ್ಲ ಕಡೆ ಬ್ರಾಂಚಸ್ ಇದೆ.
ಹ್ಮ್
ಇಳಕಲ್ಲಲ್ಲಿದೆ, ಅದು ಅದ್ರಲ್ಲಿ ನಮ್ಮ ಈ ಬೆಂಗಳೂರು ಸುತ್ತಮುತ್ತ ಸುಮಾರು ಕ್ಲಾಸಸ್ ಮಾಡಿದ್ರು ಹುಡುಗರು.
ಹ್ಮ್
ಆಮೇಲೆ ಚಂದ್ರಪಟ್ಟಣದಲ್ಲಿ ಚಲುವರಾಜು ಮಾಡಿದ್ದಾರೆ.
ಹ್ಮ್ ಹ್ಮ್.
ಆಮೇಲೆ ಸುರೇಶ್ ಅಂತ ಒಬ್ರು ಮಾಡಿದ್ದಾರೆ ಪೀಣ್ಯದಾಸಹಳ್ಳಿಯಲ್ಲಿ. ಆಮೇಲೆ ನಮ್ಮ ಅವರು ಅರುಣ್ ಅಂತ ಒಬ್ರು ಮಾಡಿದ್ದಾನೆ, ಜಗನ್ ಅಂತ ಒಂದು ಹುಡುಗ ಇದ್ದಾನೆ, ಶಿವರಾಜ್ ಅಂತ ಇದ್ದಾನೆ.
ಓಕೆ.
ಈ ಥರ ತುಂಬ ಜನ, ವಿಷ್ಣು ಅಂತ ಇದ್ದಾರೆ. ಎಲ್ಲ ಒಳ್ಳೊಳ್ಳೆ ಟ್ಯಾಲೆಂಟ್. ಆಮೇಲೆ ಕಲ್ತ್ಕೊಂಡು ಮಕ್ಕಳು ಅವರೂ ಇನ್ನೊಬ್ಬರಿಗೆ ಮಾಸ್ಟರ್ ಆಗಿ ಅವರು ಸಾವಿರಾರು ಜನ ಹುಡುಗನ ರೆಡಿ ಮಾಡ್ತಾ ಇದ್ದಾರೆ ಸರ್.
ಹ್ಮ್ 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 ಹ್ಮ್.
ಖುಷಿ ಇದೆ ಸರ್ ನನಗೆ.
ಅಂದ್ರೆ ನಿಮ್ಗೆ ಇದು ಕಲ್ಸೋದಕ್ಕೆ ಒಂದು ಒಳ್ಳೆ ಜಾಗನೂ ಕೂಡ ಹಾಗೆ ಇದೆ, ವಿಶಾಲವಾಗಿ.
ಹಾಂ ಸರ್, ಹಾಂ ಸರ್.
ಸೊ ಇದು ಒಳಗಡೆ.
ಸರ್ ಡ್ಯಾನ್ಸ್ ಒಳಗಡೆ ಡ್ಯಾನ್ಸ್ ಕ್ಲಾಸ್ ಇರುತ್ತೆ ಸರ್, ಬನ್ನಿ ಸರ್ ಒಳಗಡೆ ಹೋಗೋಣ.
ಓಕೆ. ಇದೆಲ್ಲ ಏನು ಸರ್, ಒಂದು ಒಳ್ಳೆ ಚಿತ್ರಣಗಳನ್ನ ಹಾಕಿದ್ರಿ ಇಲ್ಲಿ.
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಏನಿದು?
ಅಂದ್ರೆ ಬೇಸಿಕಲಿ ಚಿಕ್ಕ ವಯಸ್ಸಿಂದ ಇರೋದು ನಿಮ್ ಜರ್ನಿ, ನಿಮ್ ಪಯಣ.
ಸರ್ ಚಿಕ್ಕ ವಯಸ್ಸಲ್ಲಿ ಅಲ್ಲಿಂದ ಸ್ಟಾರ್ಟ್ ಆಗಿದೆ ಸರ್, ಅಲ್ಲಿಂದ ಸ್ಟಾರ್ಟ್ ಆಗಿದೆ ಜರ್ನಿ. ಹಾಂ, ಅದು ಚಿಕ್ಕ ವಯಸ್ಸಲ್ಲಿ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಅಲ್ಲೇ ಡ್ಯಾನ್ಸ್ ಫೈಟ್ ಎಲ್ಲ ಕಲ್ತ್ಕೊಂಡು ಕಲ್ತ್ಕೊಂಡು ಹಂಗೆ ಬರ್ತಾ ಇರ್ತೀನಿ.
ಓಕೆ.
ಆಮೇಲೆ ನಮ್ಮಮ್ಮ ಚಿಕ್ಕ ವಯಸ್ಸಲ್ಲಿ ಪಾತ್ರ ಮಾಡಿಸ್ತಾರೆ, ರಾಜನ್ ಮಗ ಅಂತ ನಾಟಕದ್ದು.
ಇದು ನಾಟಕದ್ದು. ಓಕೆ, ಏನ್ ಪಾತ್ರ ಅದು?
ಇದು ರಾಜನ್ ಮಗ ಚತುರ ಅಂದ್ಬಿಟ್ಟು.
ಹಾ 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 ಹಾ
ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ನನಗೆ ಆ್ಯಕ್ಟಿಂಗ್ ಎಲ್ಲ ಮಾಡ್ಬೇಕಂತ ಇಷ್ಟ ಬರೋದು.
ಹಾ ಹಾ ಹಾ.
ಇದು ಚಿಕ್ಕ ವಯಸ್ಸಲ್ಲಿ ನಾನು ಪ್ಯಾಕ್ ಮಾಡೋ ಕಂಪ್ನಿಯಲ್ಲಿ ಮಾಡ್ತೀನಿ. ಇದು ಒಂದು 89ರಲ್ಲಿ ಒಂದು ಮಾಡ್ತೀನಿ ಡ್ಯಾನ್ಸ್ ಕಂಪ್ನಿಯಲ್ಲಿ.
ಓಕೆ, ಅದು ಗಣಪತಿ.
ಅಂದರೆ ಅವಾಗೆಲ್ಲ ಕ್ಲಾಸಸ್ ಇರಲಿಲ್ಲ. ಹಾಂ ಹೌದು, ಗಣೇಶ ಇದರಲ್ಲಿ.
ಓಕೆ.
ಆಮೇಲೆ ಇದೆಲ್ಲ ಇದು ಡ್ರಾಮಾ ಮಾಡಿರೋದು, ಇದು ಡ್ಯಾನ್ಸ್ ಕ್ಲಾಸಿಕಲ್ ಡ್ಯಾನ್ಸ್ ಮಾಡ್ತಾಯಿರೋದು.
ಹ್ಮ್ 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 ಹ್ಮ್. ಓಕೆ.
ಮತ್ತು ಇದು ಫಿಲಮ್ ವಾರಸ್ದಾರ್ ಅಂತ ಮೂವಿ ಇದು ಇದೆಲ್ಲ ಕೊರಿಯೋಗ್ರಾಫ್ ಮಾಡ್ತಾ ಇರೋದು.
ಹ್ಮ್ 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 ಹ್ಮ್. ಓಕೆ.
ಇದು ನನ್ನ ಸ್ಟೂಡೆಂಟ್ ರೆಡಿ ಮಾಡ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ಈ ಥರ ಸರ್ ಎಲ್ಲ ಜರ್ನಿಗಳು ತುಂಬ ಚೆನ್ನಾಗಿದೆ ಸರ್.
ಹ್ಮ್ ಹ್ಮ್.
ಇದು ಒಂದು ಸಿನಿಮಾದಲ್ಲಿ ಬಂದೂಕ್ ಅಂತ ಸಿನಿಮಾದಲ್ಲಿ ಜೈಲರ್ ಪಾತ್ರ ಮಾಡಿದ್ದೀನಿ, ಪೊಲೀಸ್ ಇದ್ರ ಥರ.
ಪೊಲೀಸ್ ಪಾತ್ರ. ಓಕೆ ಓಕೆ.
ಆಮೇಲೆ ನಮ್ಮದು ಸಿನಿಮಾ ಮುಹೂರ್ತ ಸರ್, ಇದು ಇದ್ರದ್ದು ನಮ್ಮ ದ್ರೋಣಪಡೆ ಪಿಕ್ಚರ್ ಮುಹೂರ್ತಕ್ಕೆ ತರುಣ್ ಸರ್ ಇದ್ರು.
ಹಾ ಹಾ
ಆಮೇಲೆ ದೊಡ್ಡ ದೊಡ್ಡ ಎಲ್ಲ ಬಂದರು, ಸೌಂದರ್ಯ ಜಗದೀಶ್ ಸರು, ಭಗವಾನ್ ಸರು ಎಲ್ಲ ಸರ್.
ಹಾ. Okay okay okay.
ಎಲ್ಲ ಏನೋ ಗೊತ್ತಿಲ್ಲ ಸರ್, ಫೈಟು ಡ್ಯಾನ್ಸು ಆ್ಯಕ್ಟಿಂಗ್ ಎಲ್ಲ ತುಂಬ ಇಷ್ಟ ನಮಗೆ.
ಹ್ಮ್
ನಾವೊಬ್ಬರೇ ಕಲಿಬಾರ್ದು, ಇದೆಲ್ಲ ಎಲ್ಲ ಮಕ್ಳಿಗೂ ಕಲಿಸ್ಬೇಕು ಅನ್ನೋದೇ ಉದ್ದೇಶ ಮೇನ್ ಸರ್.
ಹ್ಮ್ ಹ್ಮ್
ದುಡ್ಡು ಮಾಡ್ಬೇಕು, ಹೆಸರು ಮಾಡ್ಬೇಕಂತಿಲ್ಲ, ಕಲ್ತಿರೋ ಕಲೆ ನಾಲ್ಕು ಜನ ಕೊಡ್ಬೇಕು.
ಹ್ಮ್
ಎರಡು ದಿನ ಭೂಮಿಲಿ ಇರ್ತೀವಿ, ಇರೋ ನಾಲ್ಕು ಜನ ಕೊಟ್ಬಿಟ್ಟು ಹೋಗ್ಬೇಕು.
ಹ್ಮ್. ಓಕೆ.
ನೇಚರು ಪ್ರಪಂಚ ಶಾಶ್ವತವಾಗಿರುತ್ತೆ, ನಾವೇ ಯಾರು ಶಾಶ್ವತ ಇರಲ್ಲ ಇಲ್ಲಿ.
ಹ್ಮ್ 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 ಹ್ಮ್
ಹಂಗಾಗಿ ಒಂದು ಒಳ್ಳೇದನ್ನ ಕೊಟ್ಬಿಟ್ಟು ಹೋಗ್ಬೇಕು ಅನ್ಸುತ್ತೆ.
ಹ್ಮ್. ಇದೆಲ್ಲ ಡ್ಯಾನ್ಸ್.
ಪೇರೆಂಟ್ಸ್ ಇವ್ರ ಪೇರೆಂಟ್ಸ್ ಅವರೆಲ್ಲ ಪೇರೆಂಟ್ಸ್
ದುಡ್ಡಿಗೆಲ್ಲ ಆಸೆ ಬರಲ್ಲ ಸರ್, ದುಡ್ಡಿಗೆಲ್ಲ ಆಸೆ ಬಿಡಲ್ಲ ಸರ್, ದುಡ್ಡಿಗೆಲ್ಲ ಆಸೆ ಬಿಡಲ್ಲ.
ಹ್ಮ್.
ಇಲ್ಲಿ ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದಾರೆ.
ತುಂಬಾ ಚೆನ್ನಾಗಿ ಮಾಡ್ತಿದ್ದಾರೆ ಮಕ್ಕಳುಗಳಿಗೆಲ್ಲ.
ನಮಸ್ತೆ.
ತುಂಬಾ ವರ್ಷದಿಂದಲೂ ವ್ಯಾಯಾಮ ಎಲ್ಲ ಕೆಲಸ ಚೆನ್ನಾಗಿ ಮಾಡ್ತಾರೆ. ಅಲ್ಲಿ ತುಂಬಾ ವರ್ಷದಿಂದ ಚಿಕ್ಕ ವಯಸ್ಸಿಂದಲೂ ಕಲ್ತ್ಕೊಂಡಿದ್ದಾರೆ ಸ್ವಾಮಿಗಳಿದ್ರು. ತುಂಬಾ ಚಿಕ್ಕ ವಯಸ್ಸು ಇರ್ಲಿ ಬಿಡಿ ಸರ್. ತುಂಬಾ ತುಂಬಾ ಗ್ರೇಟ್ ನಮ್ಗೆಲ್ಲ, ತುಂಬಾ ಅಚ್ಚುಮೆಚ್ಚಿನ ವ್ಯಕ್ತಿ. ತುಂಬಾ ಚೆನ್ನಾಗೆಲ್ಲ ಜನಗಳಿಗೆ ತೊಂದರೆ. ಇಡೀ ವಿಜಯಾನಂದ ನಗರಕ್ಕೆಲ್ಲ ಮಹಾಲಕ್ಷ್ಮಿ ದೇವ್ರಿಗೆ ಫುಲ್ ಇವರೇ ಎಲ್ಲ ನೋಡ್ಕೊಂತಾರೆ, ಎಲ್ಲ ಜನ ಚೆನ್ನಾಗಿ ಇದು ಮಾಡ್ತಾವ್ರೆ. ನಮಗೂ ತುಂಬಾ ಇಷ್ಟ ಆಯ್ತು. ಮಕ್ಳುಗಳೆಲ್ಲ ತುಂಬಾ ಆಸೆ ಪಡ್ತಾರೆ ಕಂಡ್ರೆ. ಎಲ್ಲ ಮಕ್ಳುಗಳು ಅಷ್ಟೇ, ವ್ಯಾಯಾಮ ಅಷ್ಟೇ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅದಕ್ಕೆ ನಾವೆಲ್ಲ ತುಂಬಾ ಋಣಿಯಾಗಿದ್ದೀವಿ ಇವರಿಗೆ.
ಏನು ಸರ್ ನಿಮ್ಮ ಸಪೋರ್ಟ್ ಅಲ್ಲ ಸರ್, ನಿಮ್ಮ ಸಪೋರ್ಟ್ ಇಂದ ನಾನು ಮಾಡ್ತಾ ಇರೋದು.
ಹೌದು ಸರ್, ನಮ್ದು ಸಪೋರ್ಟ್ ಇದ್ದೇ ಇರ್ಬೇಕು ಬಿಡ್ರಿ.
ಹಾಂ
ನಾವೆಲ್ಲ ಸಪೋರ್ಟ್ ಮಾಡೋದ್ರಂದ್ರೆ ಅವರು ಚೆನ್ನಾಗಿರ್ಲಿ ಅಂತ ನಮ್ಗೆ. ಗೋಪಾಲಣ್ಣವರು ಪಾಪ ಹೆಲ್ಪ್ ಮಾಡ್ತಾರೆ ಪಾಪ, ಇಲ್ಲ ಅನ್ನಲ್ಲ. ನಮ್ಮ MLA ಅವರು ಅವರು ಪ್ರತಿಯೊಂದಕ್ಕೂ ನಮ್ಮಲ್ಲಿ ಬಂದು ಏನೇ ಕೆಲಸ ಇದ್ರೆ ಬಂದು ಮಾಡ್ತಾರೆ.
ಹೌದು.
ಅದರಿಂದ ನಮಗೂ ತುಂಬಾ ಇಷ್ಟ ಆಯ್ತು. ಮಕ್ಳುಗಳು ಅಂತ ಒಳ್ಳೆ ಚೆನ್ನಾಗಿ ಇದಕ್ಕೆ ಇದು ಬರ್ತಾರೆ. ವ್ಯಾಯಾಮದಿಂದ ಮಕ್ಳುಗಳು ತೊಂದರೆ ಇಂಪ್ರೂವ್ಮೆಂಟ್ ಆಗ್ತಾರೆ. ಡ್ಯಾನ್ಸ್ ಕ್ಲಾಸು ತುಂಬಾ ಚೆನ್ನಾಗಿ ನಡೀತೈತೆ. ಇವ್ರ ಮಕ್ಳುಗಳು ಅಷ್ಟೇ ಚೆನ್ನಾಗಿ ವಿದ್ಯೆ ಕಲಿಸ್ತಾರೆ ಎಲ್ಲ ಮಕ್ಳುಗಳು. ತುಂಬಾ ನಮಗೂ ಇವರಿಂದ ತುಂಬಾ ಆಸೆ. ಇವ್ರನ್ನ ಕಂಡ್ರೂ ಅಷ್ಟೇ ಇಡೀ ನಮ್ಮ ಇದಕ್ಕೆಲ್ಲ ಆಸೆ. ನಾವು ನಮ್ಮ ಕುಟುಂಬ ತರ ಇದ್ದೀವಿ ಎಲ್ಲ, ನಾವು ಒಂದೇ ಕುಟುಂಬದವರ ತರನೇ ಇದ್ದೀವಿ ನಾವು.
ಹ್ಞೂ
ತುಂಬಾ ಚೆನ್ನಾಗಿದೆ.
Thank you sir, thank you.
ಇಲ್ಲ ಪೇರೆಂಟ್ಸ್ ಸರ್ ನಮಗೆಲ್ಲ ತುಂಬ ಸಪೋರ್ಟ್ ಸರ್ ಪೇರೆಂಟ್ಸ್ ಎಲ್ಲ.
Okay.
ಯಾರನ್ನ ಮಾತಾಡ್ತೀರಾ?
ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ಸರ್ ನಮಸ್ತೆ, ಆಶಾ ಅಂತ.
ನಿಮ್ಮ ಮಗು
ಹೌದು, ನನ್ನ ಚಿಕ್ಕ ಮಗಳು ಬರ್ತಾಳೆ ಡ್ಯಾನ್ಸ್ ಕ್ಲಾಸ್ಗೆ. ಆ್ಯಕ್ಚುಲಿ ಇಲ್ಲೆಲ್ಲ ಸ್ವಲ್ಪ ಚಾಮರಾಜ್ ಇನ್ಸ್ಟಿಟ್ಯೂಟ್ ಅಂದರೆ ಸ್ವಲ್ಪ ಫೇಮಸ್ಸು. ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗ್ತಾರೆ, ತುಂಬ ಚೆನ್ನಾಗಿ ಡ್ಯಾನ್ಸ್ ಹೇಳ್ಕೊಡ್ತಾರೆ. ಅದಕ್ಕಾಗಿ ಅವಳು ಇಲ್ಲೇ ಸ್ವಲ್ಪ ಡ್ಯಾನ್ಸ್ ಒಂದಿನ ಫಸ್ಟೇ ಟ್ರಯಲ್ ಬಂದ್ವಿ, ಅವಳು ಇಲ್ಲೇ ಇಷ್ಟಪಟ್ಲು, ಹಂಗಾಗಿ ಡ್ಯಾನ್ಸ್ ಕ್ಲಾಸ್ಗೆ ಸೇರಿಸಿ.
ಎಷ್ಟು ವರ್ಷ ಮಗು?
ಸರ್ ಈಗ 4 years, 4.5 years.
ಎಷ್ಟು ದಿವಸದಿಂದ ಕರ್ಕೊಂಡ್ ಬರ್ತಿದ್ರಿ?
ನಾವೊಂದು 4 ಮಂತ್ಸಿಂದ ಬರ್ತಾ ಇದ್ದೀವಿ.
ಹೇಗಿದೆ ಮೇಡಮ್, ಹೇಗೆ ಈ ಒಂದು ವಾತಾವರಣ ಹೇಗಿದೆ, ಮತ್ತೆ ಹೇಗಿದೆ ಈ ಕ್ಲಾಸಸ್ ಎಲ್ಲ?
ಅಂದರೆ ಇದು ಚಾಮರಾಜ್ ಇನ್ಸ್ಟಿಟ್ಯೂಟ್ ಈಗ ಹೊಸ್ದೇನಲ್ಲ, ತುಂಬ ವರ್ಷದಿಂದ ಇಲ್ಲಿ ನಡೆಸ್ತಾ ಇದ್ದಾರೆ.
ಡ್ಯಾನ್ಸ್ ಮಾಡೋದು.
ಸೊ ಹಂಗಾಗಿ ತುಂಬ ಮಕ್ಕಳು ಇಲ್ಲಿ ಬರ್ತಾನೆ ಇದ್ದಾರೆ.
ದೀಪಿಕಾ ದೀಪಿಕಾ ರೆಡಿ ಮಾಡಿ, ರೆಡಿ ಮಾಡಿ, ರೆಡಿ ಮಾಡ್ತೀವಿ, ಬಂದು ಒಳಗೆ ಬರ್ತಾರೆ, ಡ್ಯಾನ್ಸ್ ಮಾಡ್ತಾರೆ.
ಆಮೇಲೆ ಮಕ್ಕಳು ಬಂದವ್ರಿಗೆಲ್ಲ ಸ್ವಲ್ಪ ಫಿಲಮಲ್ಲಿ ಎಲ್ಲ ಕಡೆ ಇನ್ಸ್ಟಿಟ್ಯೂಟಲ್ಲಿ ಎಲ್ಲ ಚಾನ್ಸಸ್ ಇರುತ್ತೆ. ಮಕ್ಕಳು ತುಂಬ ಅಡ್ಜಸ್ಟ್ ಆಗ್ತಾರೆ, ಮತ್ತೆ ಟೀಚರ್ಸು ಅಷ್ಟೇ ಮಕ್ಕಳ ಜೊತೆ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿ ಹೇಳ್ಕೊಡ್ತಾರೆ.
ರೆಡಿ ದೀಪಿಕಾ, ಈ ಚಾರ ಮಾಡೋ ಸೆಂಟ್ರಲ್ ಹಾಕೊಂಡು
ಹಂಗಾಗಿ ಸೇರಿಸಿ.
Thank you, thank you. ನೋಡಿದ್ರಲ್ಲ ವೀಕ್ಷಕರೇ, ಸೊ ಇಲ್ಲಿ ಏನ್ ಮಕ್ಕಳು ಕೂಡ ಕರ್ಕೊಂಡ್ ಬರತಕ್ಕಂಥದ್ದು, ಹಾಗೆ ಅವರ ಪೋಷಕರು ಕೂಡ ಒಂದು ಒಳ್ಳೆ ಇಟ್ಕೊಂಡು ಇಲ್ಲಿ ಕರ್ಕೊಂಡ್ ಬರ್ತಿದ್ದಾರೆ.
ದೀಪಿಕಾ
ಮತ್ತೆ ಚಾಮರಾಜ್ ಮಾಸ್ಟರ್ ಅಂತಂದ್ರೆ ಅಷ್ಟು ಸುಲಭದ ಮಾತಲ್ಲ, ಯಾಕಂದ್ರೆ ಅವರ ಜರ್ನಿನೂ ಕೂಡ ಅಷ್ಟೇ ಒಂದು 35ರಿಂದ 36 ವರ್ಷಗಳ ಜರ್ನಿ ಅಂತಾನೆ ಹೇಳ್ಬೋದು. ಅಷ್ಟು ಸುಲಭದ ಮಾತಲ್ಲ. ಸಾಕಷ್ಟು ಅವರು ವಿದ್ಯೆಗಳನ್ನ ಕಲ್ತು ಪ್ರತಿಯೊಂದು ವರ್ಗದಲ್ಲೂ ಕೂಡ ಏನು gymnastic, karate, black belt, martial arts, ಇವು ಎಲ್ಲಿ ಬೇರೆ ರೀತಿಯಲ್ಲೆಲ್ಲ ಕಲ್ತು ಅಂತ ಒಂದು ಫೈಟ್ ಹಾಗೆ ಮತ್ತೆ ಸಿನಿಮಾ ರಂಗಕ್ಕೂ ಕೂಡ ಕಾಲಿಟ್ಟು ಒಂದಷ್ಟು ಸಾಧನೆ ಮಾಡಿ ಡಾಕ್ಟರೇಟ್ ಕೂಡ ಪಡ್ಕೊಂಡಿದ್ದಾರೆ.
ಮ್ಯೂಸಿಕ್ ಮ್ಯೂಸಿಕ್ ರೆಡಿ ಮಾಡಿ. ಎಲ್ಲ ಎಲ್ಲಾಗಿದೆ ಎಲ್ಲಾಗಿದೆ ಅಲ್ಲ ಹಾಕು, ಎಲ್ಲ ಸೌಂಡ್ ಹಾಕು ಹಾಂ
ಸೊ ಇಂಥ ಒಬ್ರು ಗುರುಗಳ ಹತ್ರ, ಇಂಥ ಒಬ್ಬ ಮಾಸ್ಟರ್ ಹತ್ರ ಸೊ ಕಲಿಯುವಂಥದ್ದು ಪೋಷಕರು ಕೂಡ ತುಂಬಾ ಇಷ್ಟಪಟ್ಟು ಕಲಿಸ್ಕೊಡ್ತಾ ಇರ್ತಾರೆ.
ಸೌಂಡ್
ಸೊ ನೀವು ನೋಡ್ಬೋದು ಇಲ್ಲಿ ಮಕ್ಕಳು ಒಂದಷ್ಟು ಉತ್ಸಾಹಕರಾಗಿ ಡ್ಯಾನ್ಸ್ ಕೂಡ ಕಲಿತಾ ಇದ್ದಾರೆ.
ಅಲ್ಲಿ ಸೌಂಡ್ ಕೊಡು, ಸೌಂಡ್ ಕಮ್ಮಿ ಬಂದು ಸೌಂಡ್ ಕೊಡು.
ಸೊ ಸಣ್ಣ ಸಣ್ಣ ಮಕ್ಕಳಿಂದ ಇರ್ತಾರೆ, ನನ್ನ ಪ್ರಕಾರ ಒಂದು 3 ವರ್ಷ 4 ವರ್ಷದಿಂದ ಮಕ್ಕಳು ಕೂಡ ಇದ್ದಾರೆ ಅಂತಾನೆ ಹೇಳ್ಬೋದು.
ಒಂದ್ಸತಿ ಇಲ್ಲ ಚೆಕ್ ಮಾಡ್ಕೊಂತ, ಚೆಕ್ ಮಾಡ್ತಾರೆ.
ಸೊ ಚಿಕ್ಕ ವಯಸ್ಸು, ನಾನು ಆಗ್ಲೇ ಹೇಳ್ದಂಗೆ ಚಿಕ್ಕ ವಯಸ್ಸಲ್ಲಿ ನಾವೇನು ಕಲಿಸ್ತೀವಿ ಈ ತರ ಒಂದು ಆಕ್ಟಿವಿಟೀಸ್ ಇದರಲ್ಲೆಲ್ಲ ನಾವು ತೊಡಗಿಸಿದ್ದೇ ಆದಲ್ಲಿ ಮುಂದಿನ ಬೆಳವಣಿಗೆ ಅವ್ರದ್ದು ತುಂಬಾ ಈಸಿ ಆಗಿರುತ್ತೆ ಅಂತಾನೆ ಹೇಳ್ಬೋದು.
ರೆಡಿ ಮಾಡ್ತಾರೆ, ರೆಡಿ ಮಾಡ್ತಾರೆ. ಹಾಂ, ಇದು ಕಷ್ಟ ಬರೋದು. ಹ್ಞೂ
ಒಳ್ಳೆ ಸಂಸ್ಕಾರ ಕಲಿತಾರೆ ಅಂತಾನೆ ಹೇಳ್ಬೋದು ಇದ್ರಲ್ಲಿ.
ಹ್ಞೂ ಕಾರಣ
ಸರ್, ಈ ಮಕ್ಕಳೆಲ್ಲ ಎಷ್ಟು ವರ್ಷದಿಂದ ನಿಮ್ಮ ಹತ್ರ ಕಲಿತಾ ಇದ್ದಾರೆ?
ಸರ್ ಸುಮಾರು ಒಂದು 3 ವರ್ಷ, 4 ವರ್ಷ, ಈಗ 1 ವರ್ಷ 6 ತಿಂಗಳು, ಈಗೆಲ್ಲ ಎಲ್ಲ ಮಿಕ್ಸ್ ಇದ್ದಾರೆ ಸರ್ ಮಕ್ಕಳು.
ಹ್ಮ್ ಹ್ಮ್ ಕಂಟಿನ್ಯೂ ಇರುವಂತ.
ಕಂಟಿನ್ಯೂ ಅಂದರೆ ಬ್ಯಾಚ್ ನಾವು ಒಂದು ಬ್ಯಾಚ್ ಒಂದು ಬ್ಯಾಚ್ ಒಂದು ಬ್ಯಾಚ್ ಆ ಥರ ಮಾಡಲ್ಲ.
ಹ್ಮ್
ಅವ್ರು ಬರ್ತಾ ಇರ್ತಾರೆ, ಜಾಯ್ನ್ ಆಗ್ತಾ ಇರ್ತಾರೆ, ಕಲಿತಾ ಇರ್ತಾರೆ, ಕಲಿತಾದ್ಮೇಲೆ ಬೇರೆ ಹಂಗೆ ಹೋಗ್ತಾ ಇರ್ತಾರೆ.
ಓಕೆ.
ಅದು ಕಂಟಿನ್ಯೂಸ್ ಹೋಗ್ತಾ ಇರ್ತಾರೆ ಕ್ಲಾಸ್.
ಹ್ಮ್ ಓಕೆ. ಇನ್ನೊಂದು ಜಲಕ್ ನೋಡ್ಬೋದಾ ಸರ್?
<laughs> ಆಯ್ತು ಸರ್, ಮಾಡೋಣ.
ಹಾಂ.